ಬಂಟ್ವಾಳ ಅಮ್ಟಾಡಿ ಗ್ರಾಮದ ತಲೆಂಬಿಲ ಜಯಂತ್ ಜೋಗಿ ಮತ್ತು ವೆಂಕಪ್ಪ ಪೂಜಾರಿ ಹಾಗೂ ಊರ 10 ಸಮಸ್ತರ ನೇತೃತ್ವದಲ್ಲಿ ಉಡುಪಿ ಸಗ್ರಿಯ ದೈವಜ್ಞರು ವಿದ್ವಾನ್ ಅನಂತ ಸಾಮಗ ಹಾಗೂ ತಂತ್ರಿವರ್ಯರಾದ ರಘುರಾಮ ಮಯ್ಯ ಇವರ ಮುಖೇನ ಸ್ಥಳ ಪ್ರಶ್ನೆ ನಡೆಯಿತು. ಸ್ಥಳ ಪ್ರಶ್ನೆಯಲ್ಲಿ ಕಂಡುಬಂದ ವಿಚಾರಗಳ ಬಗ್ಗೆ ದೈವಜ್ಞರು ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿದರು.
ಒಂದು ಅಮ್ಟಾಡಿ ಗ್ರಾಮದ ತಲೆಂಬಿಲ ಪನ್ಪಿನ ಊರು. ಈ ಊರುಗೊಂಜಿ ಸಾಧಾರಣ ಒಂಜಿ 500-600 ವರ್ಷದ ಇತಿಹಾಸಡು ದುಂಬು ಜೈನೇರ್ನ ಒಂದು ಭೂಮಿಯಿಂದ ಪನ್ಪಿನ ತೆರಿದು ಬೈದು. ಅವೇ ಪ್ರಕಾರವಾದ ಈ ಜಾಗೆಗೆ ಸಂಬಂಧಪಟ್ಟಿನ ಗುಳಿಗೆ, ರಕ್ಕೇಶ್ವರಿ, ನಾಗ ಒಂಜಿ ಸಾನ್ನಿಧ್ಯ ಉಂಡು ದುಂಬುರ್ದಿಂಚಿ ತೋಜೊಂದು ಬರೊಂದುಂಡು.
ಘಟಜಃ ಅದ್ವಸಃ ಅಂತ ಒಂಜಿ ಮುಲ್ಪ ನನ್ನ ಇಂಚಿಕೊಂಡು ಒಂಜಿ ಚೌಂಡಿ ಅಂತ ಅಥವಾ ದಾದ ಒಂಜಿ ಬೇತೆ ಒಂಜಿ ಅವು ಆಪುನವು ಚಂದ್ರೆ. ಒಂಜಿ ರಡ್ಡು ಕವರ್ದ ರಡ್ಡು ವಿಭಾಗದಾಗ್ಲು ಬೇತೆ ಬೇತೆ ವಿಭಾಗದಾಗ್ಲು ಬರ್ಬೇಕು.
ಶ್ರೀ ಗುರುಭ್ಯೋ ನಮಃ. ಇವತ್ತು ಅಮ್ಟಾಡಿ ಈ ಪ್ರದೇಶದಲ್ಲಿ ಏನೋ ಕೆಲವು ಸಾನ್ನಿಧ್ಯಗಳು ನಾಶ ಆಗಿದ ಕೆಲವೆಲ್ಲ ದೋಷಗಳು ಈ ಸ್ಥಳಕ್ಕೆಲ್ಲ ಸಂಬಂಧಪಟ್ಟ ಹಾಗೆ ಕಂಡು ಬರ್ತಾ ಇತ್ತು. ಅದಕ್ಕೋಸ್ಕರ ಪ್ರಶ್ನೆ ಇಟ್ಟು ಆರೂಢ ಪ್ರಶ್ನೆಯಲ್ಲಿ ಚಿಂತನೆ ಮಾಡಿ ಪ್ರಶ್ನೆ ಇಟ್ಟಾಗ ಇಲ್ಲಿ ಕೆಲವು ನಾಗದೇವರಿಗೆ ಸಂಬಂಧಪಟ್ಟದ್ದು, ಹಾಗೆ ನಾಗನ ಪಂಚದೈವಿಕವಾಗಿ ನಾಗ, ಬ್ರಹ್ಮ, ರಕ್ತೇಶ್ವರಿ, ನಂದಿಕೋಡ, ಕ್ಷೇತ್ರಪಾಲ ಅಂತ ಹೀಗೆ 5 ಸಾನ್ನಿಧ್ಯಗಳ ದೋಷಗಳು ನಾಶಾವಸ್ಥೆಗಳು ಇಲ್ಲಿ ಕಂಡು ಬರ್ತಾ ಉಂಟು. ಅದಕ್ಕೆ ಬೇಕಾದ ಪರಿಹಾರಗಳನ್ನು ಮಾಡಿ ಅದನ್ನು ಪುನಃ ಪ್ರತಿಷ್ಠೆ ಮಾಡಿದಲ್ಲಿ ಈ ಸ್ಥಳಕ್ಕೆ ಸಂಬಂಧಪಟ್ಟ ಎಲ್ಲ ದೋಷಗಳು ಪರಿಹಾರ ಆಗಿ ಶ್ರೇಯಸ್ಸಾಗ್ತದೆ ಅಂತ ಹೇಳುವಂತಹ ವಿಚಾರಗಳು ಇವತ್ತು ಕಂಡು ಬಂದಿದೆ. ಒಳ್ಳೆಯ ರಾಶಿ ಇವತ್ತು ಬಂದಂತಹ ರಾಶಿ ನಮಗೆ ಮಿಥುನ ರಾಶಿಯಾಗಿ ಬಂದು ಪರಿಪೂರ್ಣ ದೇವತಾನುಗ್ರಹದಿಂದ ನಾಗದೇವರ ಅನುಗ್ರಹ ಬಂದು ನಮ್ಗೆ ಎಲ್ಲ ರೀತಿಯಲ್ಲಿ ಅನುಕೂಲ ಆಗ್ತದೆ ಅಂತ ಹೇಳುವಂತಹ ವಿಚಾರಗಳು ಇಲ್ಲಿಗೆ ಕಂಡು ಬರ್ತದೆ. ಈ ಸ್ಥಳಕ್ಕೆ ಸಂಬಂಧಪಟ್ಟವರಿಗೂ ಕೆಲವೆಲ್ಲ ಸರ್ಪ ಸಾನ್ನಿಧ್ಯಕ್ಕೆ ಸಂಬಂಧಪಟ್ಟ ದೋಷಗಳು, ಸರ್ಪ ಹತ್ಯಾ ದೋಷಗಳು ಈ ಸ್ಥಳದಲ್ಲಿ ತುಂಬಾ ಆದ್ರಿಂದ ಕೆಲವೆಲ್ಲ ನರನಾಡಿಗೆ ಸಂಬಂಧಪಟ್ಟ ದೋಷಗಳೆಲ್ಲ ಬರ್ತಾ ಉಂಟು. ಅದರೆಲ್ಲ ನಿವೃತ್ತಿಗೆ ಬೇರೆ ಬೇರೆ ಪರಿಹಾರಗಳನ್ನು ಸಂಕಲ್ಪ ಮಾಡಿದ್ದೇವೆ. ಅದೆಲ್ಲ ಮಾಡಿದ್ರಿಂದ ಇಲ್ಲಿಯ ದೋಷಗಳು ನಿವೃತ್ತಿಯಾಗಿ ಎಲ್ಲರಿಗೂ ಶ್ರೇಯಸ್ಸಾಗ್ತದೆ. ಶ್ರೀಕೃಷ್ಣ.
ಅಮ್ಟಾಡಿ ಗ್ರಾಮದ ತಲೆಂಬಿಲ ಹೇಳುವಲ್ಲಿ ಹಿರಿಯರ ಕಾಲಘಟ್ಟದಲ್ಲಿ ನಾಗನ ಸಾನ್ನಿಧ್ಯ ಇತ್ತು ಅಂತ ಹೇಳುವಂಥ ಒಂದು ಪ್ರತೀತಿ ಇತ್ತು ಅಂತ ಹೇಳ್ತಾ ಇದ್ರು ಹಿರಿಯರು. ಆದ ಕಾರಣ ನಮಗೆ ಸರಿಯಾದಂಥ ಒಂದು ಉಂಟಾ ಇಲ್ವಾ ಅಂತ ಹೇಳುವಂಥ ಯಾವುದೇ ಒಂದೆಲ್ಲ ಆಧಾರಗಳಿಲ್ಲದ ಸಂದರ್ಭದಲ್ಲಿ ಇಲ್ಲಿಯ ವಠಾರದವರಿಗೆಲ್ಲ ಅಲ್ಲಿಯ ದೋಷಗಳು ಬಂದು ಕಂಡು ನಾಗದೋಷ ಇಂಥದ್ದೆಲ್ಲ ಕಂಡು ಬರ್ತಾ ಇತ್ತು ಎಲ್ಲರಿಗೂ, ಪ್ರತಿಯೊಬ್ಬರಿಗೂ, ಒಬ್ಬರಿಗೆ ಅಂತಲ್ಲ. ಅಂಥ ಸಂದರ್ಭದಲ್ಲಿ ಎಷ್ಟೋ ವರ್ಷದ ಹಿಂದೆ ಅದನ್ನು ನೋಡುವ, ಅದನ್ನು ಜೀರ್ಣೋದ್ಧಾರ ಮಾಡುವಂಥ ಒಂದು ಸಂಕಲ್ಪವನ್ನು ಕೆಲವರೆಲ್ಲ ಇಟ್ಟುಕೊಂಡಿದ್ದರು. ಜಯಂತಣ್ಣ ಇಂಥದವರೆಲ್ಲ ಇಟ್ಟುಕೊಂಡು ಅದನ್ನು ಮಾಡುವ ಅಂತ ಹೇಳುವ ಒಂದು ಸಂಕಲ್ಪವನ್ನು ಇಟ್ಟುಕೊಂಡಿದ್ದರು. ಅದಕ್ಕೊಂದು ಸಂದರ್ಭ ಕಾಲ ಎಲ್ಲ ಕೂಡಿಕೊಂಡು ಬರಲಿಲ್ಲ. ಮೊನ್ನೆಯ ದಿವಸದಲ್ಲಿ ಇವರು ಬೊಂಬಾಯಲ್ಲಿ ಇರುವಾಗಲೇ ನನಗೆ ಫೋನ್ ಮಾಡ್ತಾ ಇದ್ರು, ಹೀಗೆ ಹೀಗೆ ಉಂಟು, ಏನು ಮಾಡೋದು, ಮುಂದೆ ಇಳಿದ್ರೆ ಆಗಬಹುದಾ ಅಂತ ಹೇಳುವಂಥ ಒಂದು ವಿಷಯವನ್ನು ನನಗೆ ಇಳಿದ್ರೆ ಆಗ್ತದೆ, ಅದಕ್ಕೊಂದೆಲ್ಲರೂ ಇಟ್ಟುಕೊಂಡು ಹೋದರೆ ದೇವರು ನಡೆಸಿಕೊಡ್ತಾರೆ ಅಂತ ಹೇಳುವ ಆ ಒಂದು ಮಾತನ್ನು ಕೇಳಿಕೊಂಡು ನಾವು ಮೊನ್ನೆಯ ದಿವಸದಲ್ಲಿ ಒಬ್ಬರನ್ನು ರವಿಶಂಕರ ಹೇಳುವನ್ನು ಅವರನ್ನು ಕರ್ಕೊಂಡು ಬಂದು, ನೂಯಿ ರವಿಶಂಕರ್ ರಾವ್ ಅಂತ ಕರ್ಕೊಂಡು ಬಂದು ಶೋಧನೆ ಮಾಡುವಾಗ ಇಂತಲ್ಲಿ ಇಲ್ಲಿಂದ ಹೀಗೆ ಮುಂದೆ ಜಾರಿ ಹೋಗಿದೆ, ನಾಗನ ಸಾನ್ನಿಧ್ಯ ಉಂಟು ಅಂತ ಅವರು ಹೇಳಿದರು. ತನ್ನದೇ ಯಾವುದೇ ಒಂದು ಆಧಾರ ಅಲ್ಲ, ಅದಕ್ಕೆ ಸರಿಯಾದಂಥ ಪ್ರಶ್ನೆಯನ್ನಿಟ್ಟು ವಿಮರ್ಶೆ ಮಾಡಬೇಕು ಅಂತ ಅವರು ಹೇಳಿದರು. ಅದಕ್ಕೋಸ್ಕರ ನಮ್ಮ ಸಗ್ರಿ ಗೋಪಾಲಕೃಷ್ಣ ಅವರ ಹತ್ರ ಹೋಗಿ ವಿಮರ್ಶೆ ಮಾಡುವಂತಹ ಸಂದರ್ಭದಲ್ಲಿ ಅವರು ಸಹ ಹಾಗೆ ಹೇಳಿದರು. ಆ ಸ್ಥಳದಲ್ಲಿ ಬಂದೊಂದು ಪ್ರಶ್ನೆಯನ್ನು ಇಡಬೇಕು ಅಂತೇಳಿ ನಮಗೆ ಅವರು ಹಿರಿಯವರು ಮಾರ್ಗದರ್ಶನ ಕೊಟ್ಟಿದ್ದಾರೆ. ಅದೇ ಪ್ರಕಾರವಾಗಿ ಅವರೇ ಪ್ರಶ್ನೆಯನ್ನು ಮಾಡುವುದು ಒಂದು ಸಂಕಲ್ಪ ಇಟ್ಟುಕೊಂಡು ಇವತ್ತು ಸಹ ಅವರ ಮಗನನ್ನು ಮತ್ತು ಮತ್ತೊಬ್ಬರನ್ನು ಕಳಿಸಿಕೊಂಡು ಆರೂಢ ಪ್ರಶ್ನೆಯನ್ನು ಇಟ್ಟು ಎಲ್ಲ ವಿಮರ್ಶೆಯನ್ನು ದೇವರು ಅವರ ಇದರಲ್ಲಿ ನಮಗೆ ಆದಿತ್ಯಾದಿ ನವಗ್ರಹ ದೇವತೆಗಳು, ಅದೇ ಪ್ರಕಾರ ವಾಸುಕಿ ಸುಬ್ರಹ್ಮಣ್ಯ, ಅದೇ ಪ್ರಕಾರವಾಗಿ ನಾಗದೇವರು, ಪರಿವಾರ ದೇವರು ಅವರ ಒಂದು ಮಾತಿನಿಂದ ನಮಗೆ ತೋರಿಸಿಕೊಟ್ಟಿದ್ದಾರೆ. ಅದೇ ಪ್ರಕಾರವಾಗಿ ಇನ್ನು ಮುಂದೆ ಎಲ್ಲರನ್ನು ಊರಿನವರನ್ನು ಇಟ್ಟುಕೊಂಡು ಆ ಜೀರ್ಣೋದ್ಧಾರದ ಕೆಲಸವನ್ನು ಮಾಡುವ ಒಂದು ಸಂಕಲ್ಪವನ್ನು ನಮಗೆ ಜ್ಯೋತಿಷ್ಯ ಪ್ರಕಾರವಾಗಿ ಕಂಡು ಬಂದಿದೆ. ಆಗುವಂತಹ ಕೆಲಸ ಇನ್ನು ಚಂದದಲ್ಲಿ ಎಲ್ಲರಿಗೂ ಒಂದು ಐಕ್ಯ ಮತ್ತೆ ಒಂದೇ ಮನಸ್ಸಲ್ಲಿ ಮಾಡುವಂತಹ ಯೋಗ ಭಾಗ್ಯ ಶಕ್ತಿ ಮತ್ತು ಅನುಗ್ರಹ ಮಾಡಿಕೊಟ್ಟು ಈ ಒಂದು ಈ ಸ್ಥಳವನ್ನು ಈ ನಾಗನ ಸಾನ್ನಿಧ್ಯ ಬೆಳಗಿಸಿಕೊಟ್ಟು ಎಲ್ಲರಿಗೂ ಒಳ್ಳೆಯದು ಆಗುವಾಗೆ ದೇವರು ಅನುಗ್ರಹ ಮಾಡಿಕೊಡ್ಲಿ.
ಅಪಾರ ಸಂಖ್ಯೆಯ ಗ್ರಾಮಸ್ಥರು ತಮ್ಮ ಆಧ್ಯಾತ್ಮಿಕ ಸಮಸ್ಯೆಗಳಿಗೆ ಪ್ರಶ್ನಾಚಿಂತನದಲ್ಲಿ ಸಮಾಧಾನಕರ ಉತ್ತರ ಪಡೆದುಕೊಂಡರು.